ಸ್ವಾಗತ Akanksha quiz ಚಾನೆಲ್ಗೆ. ಈ ಚಾನೆಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಿಮಗೆಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದೆಯೋ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಲುಮರದ ತಿಮ್ಮಕ್ಕ ಯಾವ ಜಿಲ್ಲೆಗೆ ಸೇರಿದವರು? ಸರಿಯಾದಂಥ ಉತ್ತರ ಬಿ ರಾಮನಗರ. ಸಾಲುಮರದ ತಿಮ್ಮಕ್ಕ ರಾಮನಗರ ಜಿಲ್ಲೆಗೆ ಸೇರಿದವರು. ಅಂಬೇಡ್ಕರ್ ಅವರು ಯಾವ ರಾಜ್ಯದಲ್ಲಿ ಜನಿಸಿದರು? ಸರಿಯಾದಂಥ ಉತ್ತರ ಎ ಮಧ್ಯಪ್ರದೇಶ. ಅಂಬೇಡ್ಕರ್ ಅವರು ಮಧ್ಯಪ್ರದೇಶ ರಾಜ್ಯದಲ್ಲಿ ಜನಿಸಿದರು. ಯಾವ ದೇಶದಲ್ಲಿ 10 ಮರವನ್ನು ನೆಟ್ಟರೆ ಸರ್ಕಾರಿ ಕೆಲಸ ಸಿಗುತ್ತದೆ? ಸರಿಯಾದಂಥ ಉತ್ತರ ಸಿ ಫಿಲಿಪೀನ್. 10 ಮರವನ್ನು ನೆಟ್ಟರೆ ಸರ್ಕಾರಿ ಕೆಲಸ ಫಿಲಿಪೀನ್ ದೇಶದಲ್ಲಿ ಸಿಗುತ್ತದೆ. 1 ಗಂಟೆ ಬೈಕನ್ನು ಬಿಸಿಲಿನಲ್ಲಿ ನಿಲ್ಲಿಸಿದರೆ ಎಷ್ಟು ಪೆಟ್ರೋಲ್ ಆವಿಯಾಗುತ್ತದೆ? ಸರಿಯಾದಂಥ ಉತ್ತರ ಡಿ 2 ml. 1 ಗಂಟೆ ಬೈಕನ್ನು ಬಿಸಿಲಿನಲ್ಲಿ ನಿಲ್ಲಿಸಿದರೆ 2 ml petrol ಆವಿಯಾಗುತ್ತದೆ. ಕರ್ನಾಟಕದ ಚಿರಾಪುಂಜಿ ಎಂದು ಹೆಸರಾಗಿರುವ ಪ್ರದೇಶ ಯಾವುದು? ಸರಿಯಾದಂಥ ಉತ್ತರ ಸಿ ಆಗುಂಬೆ. ಕರ್ನಾಟಕದ ಚಿರಾಪುಂಜಿ ಎಂದು ಆಗುಂಬೆ ಹೆಸರಾಗಿದೆ. ಭಾರತದ 13ನೇ ಪ್ರಧಾನಮಂತ್ರಿ ಯಾರು? ಸರಿಯಾದಂಥ ಉತ್ತರ ಡಿ ವಾಜಪೇಯಿ. ಭಾರತದ 13ನೇ ಪ್ರಧಾನಮಂತ್ರಿ ವಾಜಪೇಯಿ ಆಗಿದ್ದಾರೆ. ಬದನೆಕಾಯಿಯಲ್ಲಿ ಯಾವ ಅಂಶ ಹೆಚ್ಚಾಗಿದೆ? ಸರಿಯಾದಂಥ ಉತ್ತರ ಎ ಕಬ್ಬಿಣ. ಬದನೆಕಾಯಿಯಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿರುತ್ತದೆ. ಯಾವ ದೇಶದಲ್ಲಿ ರಾವಣನಿಗೆ ಪೂಜೆ ಸಲ್ಲಿಸುತ್ತಾರೆ? ಸರಿಯಾದಂಥ ಉತ್ತರ ಬಿ ಶ್ರೀಲಂಕಾ. ಶ್ರೀಲಂಕಾ ದೇಶದಲ್ಲಿ ರಾವಣನಿಗೆ ಪೂಜೆ ಸಲ್ಲಿಸುತ್ತಾರೆ. ನೊಬೆಲ್ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯ ಯಾರು? ಸರಿಯಾದಂಥ ಉತ್ತರ ಬಿ ರವೀಂದ್ರನಾಥ್ ಟ್ಯಾಗೋರ್. ನೊಬೆಲ್ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯ ರವೀಂದ್ರನಾಥ್ ಟ್ಯಾಗೋರ್ ಆಗಿದ್ದಾರೆ. ಚಂದ್ರಯಾನ 3 ಒಟ್ಟು ತೂಕ ಎಷ್ಟು? ಸರಿಯಾದಂಥ ಉತ್ತರ ಬಿ 3900 ಕಿಲೋಗ್ರಾಂ. ಚಂದ್ರಯಾನ 3 ಒಟ್ಟು ತೂಕ 3900 ಕಿಲೋಗ್ರಾಂ ಆಗಿದೆ. 24 ಗಂಟೆಗಳಲ್ಲಿ 16 ನಿಮಿಷಗಳು ಮಾತ್ರ ಮಲಗುವಂಥ ಜೀವಿ ಯಾವುದು? ಸರಿಯಾದಂಥ ಉತ್ತರ ಎ ಇರುವೆ. ಇರುವೆಗಳು 24 ಗಂಟೆಯಲ್ಲಿ 16 ನಿಮಿಷಗಳು ಮಾತ್ರ ಮಲಗುತ್ತವಂತೆ. ಪುನೀತ್ ರಾಜಕುಮಾರ್ ಅಭಿನಯಿಸಿದ ಮೊದಲ ಚಲನಚಿತ್ರ ಯಾವುದು?
ಸರಿಯಾದಂಥ ಉತ್ತರ ಎ ಪ್ರೇಮದ ಕಾಣಿಕೆ. Punit Rajkumar ಅಭಿನಯಿಸಿದ ಮೊದಲ ಚಲನಚಿತ್ರ ಪ್ರೇಮದ ಕಾಣಿಕೆಯಾಗಿದೆ. ವಿಮಾನದ ಟೈರ್ನಲ್ಲಿ ಯಾವ ಗಾಳಿಯನ್ನು ತುಂಬುತ್ತಾರೆ? ಸರಿಯಾದಂಥ ಉತ್ತರ ಬಿ ನೈಟ್ರೋಜನ್. ವಿಮಾನದ ಟೈರ್ನಲ್ಲಿ ನೈಟ್ರೋಜನ್ ಗಾಳಿಯನ್ನು ತುಂಬುತ್ತಾರೆ. ಫ್ರಿಜ್ಜಲ್ಲಿಟ್ಟ ನೀರನ್ನು ಹೆಚ್ಚಾಗಿ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಸರಿಯಾದಂಥ ಉತ್ತರ ಡಿ ಮಲಬದ್ಧತೆ. ಫ್ರಿಜ್ಜಲ್ಲಿಟ್ಟ ನೀರು ಹೆಚ್ಚಾಗಿ ಕುಡಿಯೋದರಿಂದ ಮಲಬದ್ಧತೆ ಆಗುತ್ತದೆ. ನಾಯಿ ಕಚ್ಚಿದ ಎಷ್ಟು ಗಂಟೆ ಒಳಗಡೆ ಚಿಕಿತ್ಸೆ ತೆಗೆದುಕೊಳ್ಳಬೇಕು? ಸರಿಯಾದಂಥ ಉತ್ತರ ಸಿ 24 ಗಂಟೆ. ನಾಯಿ ಕಚ್ಚಿದ 24 ಗಂಟೆ ಒಳಗೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬೇಕು. ಹಾಕಿಯಲ್ಲಿ ಅತಿ ಹೆಚ್ಚು ವಿಶ್ವಕಪ್ ಗೆದ್ದ ದೇಶ ಯಾವುದು? ಸರಿಯಾದಂಥ ಉತ್ತರ ಬಿ ಪಾಕಿಸ್ತಾನ್. ಹಾಕಿಯಲ್ಲಿ ಅತಿ ಹೆಚ್ಚು ವಿಶ್ವಕಪ್ ಗೆದ್ದ ದೇಶ ಪಾಕಿಸ್ತಾನ ಆಗಿದೆ. ಅನ್ನ ತಿಂದ ನಂತರ ಏನನ್ನು ಕುಡಿದರೆ ಮನುಷ್ಯರು ಸಾಯುವಂಥ ಅಪಾಯವಿದೆ? ಸರಿಯಾದಂಥ ಉತ್ತರ ಎ ಟೀ ಕಾಫಿ. ಅನ್ನ ತಿಂದ ನಂತರ ಟೀ ಕಾಫಿ ಕುಡಿದರೆ ಮನುಷ್ಯ ಸಾಯುವಂಥ ಅಪಾಯವಿದೆ. ಪರೀಕ್ಷೆಗಳನ್ನು ಮೊಟ್ಟ ಮೊದಲ ಬಾರಿಗೆ ಯಾವ ದೇಶದವರು ಕಂಡುಹಿಡಿದರು? ಸರಿಯಾದಂಥ ಉತ್ತರ ಎ ಚೀನಾ. ಪರೀಕ್ಷೆಗಳನ್ನು ಮೊಟ್ಟ ಮೊದಲ ಬಾರಿಗೆ ಚೀನಾ ದೇಶದವರು ಕಂಡುಹಿಡಿದರು. ಇಂಡಿಯಾದಲ್ಲಿ ಮೊದಲು ಆಕಳುಗಳ ಆಂಬುಲೆನ್ಸ್ ಸಿರೀಸ್ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು? ಸರಿಯಾದಂಥ ಉತ್ತರ ಸಿ ಅಸ್ಸಾಂ. ಇಂಡಿಯಾದಲ್ಲಿ ಮೊದಲು ಆಕಳುಗಳ ಆಂಬುಲೆನ್ಸ್ ಸಿರೀಸ್ ಅಸ್ಸಾಂ ರಾಜ್ಯದಲ್ಲಿ ಪ್ರಾರಂಭವಾಯಿತು. ಇಂತಹ interesting quiz ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.